ನಮಸ್ಕಾರ, ನಾನು ಅಕ್ಷಯ್ ಹೆಬ್ಳೀಕರ್ ಅಂತ EcoWatch ಸಂಸ್ಥೆಯಿಂದ. ನಮ್ಮ ಈ ಪ್ರೆಸ್ ಮೀಟಿನ ನಮ್ಮ ಉದ್ದೇಶ ಏನಂದರೆ, ಒಂದು ಮಾಧವ್ ಗಾಡ್ಗಿಲ್ ರಿಪೋರ್ಟನ್ನು ಏನು ಸರ್ಕಾರವೇ ಇದನ್ನು ಜಾರಿಗೆ ತರಬೇಕು ಅಂತ ಅಂದ್ಕೊಂಡು ಒಂದು ವರದಿಯನ್ನು ಇವರು ತಂದರು ಮಾಧವ್ ಗಾಡ್ಗಿಲ್ ಅವರು. ಅದನ್ನು ನಾವು ಜಾರಿಗೆ ತರಬೇಕು ಅಂತೇಳಿ, ಅದು ನಮ್ಮ ಇಡೀ ಪಶ್ಚಿಮ ಘಟ್ಟದ ಏನು ನಮ್ಮ 6 ರಾಜ್ಯಗಳಿದ್ದಾವೆ, ಎಲ್ಲ ರಾಜ್ಯಗಳಲ್ಲೂ ನಾವು ಇದನ್ನು ಅಲ್ಲಿ ಸ್ಥಳೀಯ ಜನರ ಜೊತೆ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸಬೇಕು. ಅವ್ರ ಜೊತೆಗೆ ನಾವು ಈ ಒಂದು ವರದಿಯನ್ನು ಚರ್ಚೆ ಮಾಡಿ ಯಾವುದು ಸೂಕ್ತ, ಯಾವುದು ಇಲ್ಲಿ ಆಗೋದಿಲ್ಲ ಅನ್ನೋದನ್ನು ಅವ್ರ ಜೊತೆ ಇದನ್ನು ಚರ್ಚೆ ಮಾಡಿನೇ ನಾವು ಇದನ್ನು ಜಾರಿಗೆ ತರಬೇಕು ಅಂತ. ಯಾವುದೇ ಸರ್ಕಾರ ಇರಲಿ, ನಾವು ಇದನ್ನು ಸರ್ಕಾರಕ್ಕೆ ನಾವು ಹೇಳ್ತಾ ಇರೋದು ಇದು ನಮ್ಮ ಅಭಿವೃದ್ಧಿ, ನಾವು ಏನು ಅದನ್ನು ಆ್ಯಂಟಿ ಡೆವಲಪ್ಮೆಂಟ್ ಅಂತೀವಿ, ಆ ರೀತಿಯಾಗಿ ನಾವು ಹೇಳ್ತಾ ಇಲ್ಲ. ಸುಸ್ಥಿರವಾದಂಥ ಅಭಿವೃದ್ಧಿಯನ್ನು ನಾವು ಹಮ್ಮಿಕೋಬೇಕಾಗತ್ತೆ. ಇದು ಜವಾಬ್ದಾರಿಯುತ ಆದಂಥ ಒಂದು ಅಭಿವೃದ್ಧಿ ಯೋಜನೆಗಳನ್ನು ನಾವಿಲ್ಲಿ ಹಮ್ಮಿಕೋಬೇಕು. ಎಲ್ಲ ರೀತಿಯಾದಂಥ ಅಭಿವೃದ್ಧಿ ಯೋಜನೆಗಳನ್ನು ಇಲ್ಲಿ ತರಬಾರ್ದು. ಅದಕ್ಕಾಗಿ ನಾವು ಒಂದು ಮನವಿ ಏನಂದರೆ, ಇದನ್ನು ಮಾಧವ್ ಗಾಡ್ಗಿಲ್ ರಿಪೋರ್ಟನ್ನು ದಯವಿಟ್ಟು ಅದನ್ನು ಓದಿ ಸ್ವಲ್ಪ ಅದ್ರ ಬಗ್ಗೆ ಅರಿವು ಮೂಡಿಸಿ ಎಲ್ಲ ರಾಜ್ಯಗಳಲ್ಲಿ, ನಂತರ ಇದನ್ನು ನಾವು ಜಾರಿಗೆ ತರಬೇಕು ಅಂತ ನಮ್ಮ ಉದ್ದೇಶ.